Hi friends, welcome to Kundapra Henmakla Lifestyle.
Friends, ನಾವಿವತ್ತು ನಿಮಗೆ ಮರಬಳ್ಳಿ, ಮರದಲ್ಲಿ ಬೆಳೆಯುವಂಥ ಸಸ್ಯ, ಇದಕ್ಕೆ ಅಪ್ಪು ಗಿಡ ಅಂತ ಸಹ ಹೇಳ್ತಾರೆ. ಇದರ ಉಪಯೋಗದ ಬಗ್ಗೆ ನಾವು ಇವತ್ತು ವಿಡಿಯೋ ಮಾಡಿ ನಿಮಗೆ ತೋರಿಸಲಿದ್ದೇವೆ. ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇದು ಆಯಿತಾ. ಇದರ ಉಪಯೋಗ ಏನಂತ ನಾವು ಆ ವಿಡಿಯೋ ಕಡೆಗೆ ತೋರಿಸ್ತೇವೆ. ಈಗ ಅದರ ಎಲೆ ಹೇಗಿದೆ ನೋಡಿ, ಅದು ಹೇಗೆ ಬೆಳೀತದೆ ಅಂತ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಈ ಮರದಲ್ಲಿ ಈ ಥರ ಬೆಳೀತದೆ ನೋಡಿ.
ಮರಕ್ಕೆ ಅಂಟಿಕೊಂಡೇ ಬೆಳೆಯುವುದು,
ಹೇಗಿದೆ,
ಸಪ್ರೇಟ್ ಬೆಳೆಯುವುದಿಲ್ಲ, ಅದು ಒಂದು ಮರದ ಆಶ್ರಯದಲ್ಲೇ ಬೆಳೆಯುವುದು ಅದು.
ನೋಡಿ ಫ್ರೆಂಡ್ಸ್, ನಾವಿವತ್ತು ನಿಮಗೊಂದು ಮನೆ ಮದ್ದನ್ನು ತಿಳಿಸಿಕೊಡ್ತಿದ್ದೇವೆ. ನೋಡಿ, ಇದು ಮರಬಳ್ಳಿ ಅಂತ ಇದರ ಎಲೆ. ಇದು ಅಪ್ಪು ಸಸ್ಯ ಅಂತ ಸಹ ಕರೀತಾರೆ. ಇದು ಮರಗಳ ಕೊಂಬೆಗಳಲ್ಲಿ ಬೆಳೀತದೆ ಈ ಸಸ್ಯ. ಇದನ್ನು ಕಿವಿ ನೋವಿದ್ದವರು ಕಿವಿಗೆ ಇದನ್ನು ಸುಟ್ಟು ರಸ ಮಾಡಿಕೊಂಡು ಹಾಕ್ಕೊಳ್ಬೋದು. ಕಪಾಲ್ ಗುರು ಅಂತ ಸಹ ಹೇಳ್ತಾರೆ. ಕಿವಿಯಲ್ಲಿ ಗುಳ್ಳೆ ಆಗತ್ತೆ ನೋಡಿ, ಅದನ್ನು ಆದರೆ ಜಾಸ್ತಿ ಹಾಕ್ಕೊಳ್ಬಾರ್ದು. ಈಗ ನೋಡಿ, ಇದನ್ನು ಸುಡ್ತಾ ಇದ್ದಾರೆ. ನೀವು ಒಲೆಯಲ್ಲಿ ಸಹ ಸುಡ್ಬೋದು ಅಥವಾ ಗ್ಯಾಸಲ್ಲಿ ಸಹ ಸುಡ್ಬೋದು. ಬಿಸಿ ಇದೆ, ಈಗ ಅದನ್ನು ಹಿಂಡ್ತಾರೆ ನೋಡಿ. ಬಿಸಿ ಇದ್ದಾಳಕ್ಕೆ ಹಿಂಡ್ಬೇಕು ನೋಡಿ, ಒಂದೊಂದೇ ಹನಿ ಬೀಳ್ತಾ ಇದೆ. ಇದು ಕಿವಿ ನೋವಿಗೆ ಉತ್ತಮ ಮನೆಮದ್ದು. ಜಾಸ್ತಿ ಸಹ ಹಾಕೊಳ್ಬಾರ್ದು ಕಿವಿಗೆ. ಬಿಸಿ ಇದೆ ಮತ್ತೆ ಇದು. ಫ್ರೆಂಡ್ಸ್, ಔಷಧಿ ರೆಡಿಯಾಗಿದೆ. ಈಗ ಕಿವಿಗೆ ಬಿಡ್ತಾ ಇದ್ದೇವೆ ನೋಡಿ. ನೀವು ಸಹ ಈ ಔಷಧಿಯನ್ನು ಬಳಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಕಿವಿ ನೋವು ಇದ್ದರೆ ಡಾಕ್ಟ್ರ್ ಹತ್ರ ಸಹ ತೋರಿಸಿ, ಹಾಗೆಯೇ ಇಂಥ ಮನೆ ಮದ್ದನ್ನು ಸಹ ಮಾಡಿ ಜಾಗ್ರತೆ ವಹಿಸಿ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.